ಹ್ಮ್ ಹಾಲಶಂಕರ್ ಅವ್ರೆ ನಮಸ್ಕಾರ. ನೀವು ಹದಿನೈದು ದಿವಸದಿಂದ ಬಂದಿದ್ದೀರಲ್ಲ, ಹ್ಮ್ ತೊಂದರೆಯಿಂದ ಬಂದಿದ್ದೀರಿ, ಹ್ಮ್ ಕೆಲವೊಂದಿಷ್ಟು ನ್ಯೂನತೆಗಳಿಂದ ಅನಾರೋಗ್ಯದಿಂದ ಬಂದಿದ್ದೀರಿ.
ಹ್ಮ್.
ಸೊ ಈ ಹದಿನೈದು ದಿವಸದ ಒಳಗೆ ನಿಮ್ಗೆ ಹೆಂಗೆ ಏನೇನು ಚೇಂಜಸ್ ಅನಿಸ್ತು ಇಲ್ಲಿ ಶ್ರೀಕೃಷ್ಣ ಯೋಗಾಶ್ರಮ ಸಂಜೀವನಿ ಚಿಕಿತ್ಸಾಲಯದಲ್ಲಿ?
ಮೊದಲನೇದಾಗಿ ಶ್ರೀ ಕೃಷ್ಣ ಯೋಗಾಶ್ರಮಕ್ಕೆ ಧನ್ಯವಾದಗಳು ಮತ್ತು ಆ, ನಮ್ಮ ಶ್ರೀ ಕೃಷ್ಣಾಶ್ರಮದ ಗುರುಜಿಯವರಿಗೂ ಹಾಗೂ ಡಾಕ್ಟರ್ ದೀಪಕ್ ಹಾಗೂ ಅವರ ಕುಟುಂಬಕ್ಕೂ ನಮ್ಮ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು, ಅನುಭವಗಳನ್ನು ಹಂಚಿಕೊಳ್ಳುತ್ತಿದ್ದೇನೆ.
ಹ್ಮ್
ನಾನು ಮೊದಲಿಗೆ ಈ ಒಂದು ಆಶ್ರಮವನ್ನು ಯೂಟ್ಯೂಬ್ನಲ್ಲಿ ನೋಡಿದ್ದೆ ಹಾಗೂ ಗುರುಜಿಯವರ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಜ್ಞಾನ ಹಾಗೂ ಅವರು ಅವರಲ್ಲಿರ್ತಕ್ಕಂಥ ಆ, ವಿದ್ವತ್ತು, ಅವರಲ್ಲಿರ್ತಕ್ಕಂಥ ಎಲ್ಲ ವಿದ್ಯೆಗಳನ್ನ ಆ, ನಮ್ಮ ಸಾಧಕರಿಗೆ ತಿಳಿಸಿ ತಿಳಿಸಿಕೊಟ್ಟಿದ್ದಾರೆ. ಹಾಗೂ ನನಗೆ ಕೆಲವೊಂದು ನ್ಯೂನತೆಗಳಿದ್ವು. ಸ್ಟಾರ್ಟಿಂಗ್ ಬಂದಲ್ಲಿ ನಾನು ಸ್ಟೆಪ್ ಹತ್ತಕ್ಕೋಸ್ಕರ ಹತ್ತಕ್ಕೆ ಆಗ್ತದ್ದೆಲ್ಲ, ನನಗೆ ಇನ್ನೊಬ್ರು ಸಹಾಯಕರು ಬೇಕಾಗಿದ್ರು. ಟೂ ಡೇಸ್ ನಾನು ಆ ರೀತಿ ನಾನು ಬಹಳ ಕಷ್ಟಪಟ್ಟೆ. ಆಮೇಲೆ ಟೂ ಡೇಸ್ ಆದ್ಮೇಲೆ ಟ್ರೀಟ್ಮೆಂಟು, ಫಿಸಿಯೋಥೆರಪಿ, ಆಮೇಲೆ ಆ, ಆ, ಇದು ಆಯಿಲ್ ಮಸಾಜು, ಆ, ಶಿರಧಾರ, ಈ ರೀತಿ ನಾವೊಂದು ಹದಿನಾಲ್ಕು ಹ- ಹದಿನೈದು ದಿನ ನಾನು ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ತಗೊಂಡು ಈಗ ಹೋಗ್ತಾ ಇದ್ದೀನಿ.
ಆಯುರ್ವೇದ ಆಯುರ್ವೇದ ಶಿರೋಧ.
ಈಗ ನಾನು ಬಹಳ ಖುಷಿಯಿಂದ ಹೋಗ್ತಾ ಇದ್ದೀನಿ. ನನ್ನ ಆರೋಗ್ಯ ಸಂಪೂರ್ಣವಾಗಿ ಆ, ಬದಲಾಗಿದೆ. ನಾನು ಆಗಿಂದ ಆರೋಗ್ಯಕ್ಕೂ ಈಗಿನ ಆರೋಗ್ಯಕ್ಕೂ ನನ್ನಲ್ಲೇ ನನಗೆ ನಂಬಕ್ಕಾಗ್ತಾ ಇಲ್ಲ. ಆ ರೀತಿ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ಆ, ಸೌಕರ್ಯ ಸೌಬ ಸ- ಸೌಕರ್ಯಗಳಲ್ಲಿ ಇರ್ತವೆ. ಊಟಕ್ಕಾಗ್ಲಿ, ಆಮೇಲೆ ನಮಗೇನು ನಮ್ಮ ನಮಗಿರ್ತಕ್ಕಂಥ ಡಿಸೀಸ್ ಸಂಬಂಧಪಡ್ತಕ್ಕಂಥ ಆ, ಊಟದ ವ್ಯವಸ್ಥೆ ಇರ್ತದೆ. ಕೆಲವೊಬ್ಬರಿಗೆ ಮಸಾಜ್ ಮಾಡಿದವರಿಗೆ ಅವು ಬೇರೆ ಊಟ, ಆಮೇಲೆ ಈ ಕೆಲವೊಂದು ಕಾಯಿಲೆ ಕಾಯಿಲೆ ತಕ್ಕಂಗ ಊಟವನ್ನು ಕೊಡ್ತಾ ಕೊಡ್ತಾರೆ. ಅದು ಒಂದು ವಿಶೇಷವಾಗಿರ್ತಕ್ಕಂಥ ಈ ಆಶ್ರಮದ ಒಂದು ಸಿಸ್ಟಮ್ ಅಂತ ಹೇಳಲಿಕ್ಕೆ ನಾವು ಖುಷಿ ಆಗ್ತಾ ಇದೆ. ಹಾಗೂ ಆ, ಬೆಳಿಗ್ಗೆನೆ ಕಷಾಯ, ಆ, ಸ- ಎಂಟು ಎಂಟು ಗಂಟೆಗೆ ಟಿಫಿನ್, ಹತ್ತು ಹತ್ತು ಒಂಬತ್ತು ಒಂಬತ್ತುವರೆಗೆ ಊಟ, ಮಧ್ಯಾಹ್ನ ಒಂದೂವರೆಗೆ ಊಟ, ರಾತ್ರಿ ಎಂಟುವರೆಗೆ ಊ- ಊಟ ನಮ್ಮ ನಮ್ಮ ಈ ನಮ್ಮ ಇದ್ದ ರೂಮಲ್ಲೇ ಒಂದು ಬರ್ತಾ ತಂದು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಅನಂತ ಅನಂತ ಧನ್ಯವಾದಗಳು. ದಯವಿಟ್ಟು ಈ ಆಶ್ರಮ ಬಹಳ ಅತ್ಯುನ್ನತವಾಗಿರ್ತಕ್ಕಂಥ ಆಶ್ರಮ. ಇಲ್ಲಿ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಸಹ ಒಬ್ಬ ಒಡ ಹುಟ್ಟಿದವರು ಏನು ಸಂಬಂಧಿಕರ ತರ ಟ್ರೀಟ್ ಮಾಡ್ತಾರೆ. ದಯವಿಟ್ಟು ಇಲ್ಲಿ ನಿಮ್ಗೆ ಯಾವುದೇ ಡಿಸೀಸ್, ಯಾವುದೇ ಕಾಯಿಲೆಗಳಿರಲಿ, ಈ ಒಂದು ಅರ್ಥವಾಗ್ಲಿ, ಅರ್ಥ ಅಂತಂದಲ್ಲ, ಪ್ರತಿಯೊಂದು ಡಿಸೀಸಿಗೂ ಇಲ್ಲಿ ಅತ್ಯುನ್ನತವಾಗಿರ್ತಕ್ಕಂಥ ಆ, ಔಷಧಿಯನ್ನ ಆಮೇಲೆ ಟ್ರಿ- ಆ, ವ್ಯವಸ್ಥೆಯನ್ನು ನೀ ಚೆಂದ ಬಹು ಚೆಂದಾಗಿ ಮಾ- ಮಾಡಿಕೊಡ್ತಾರೆ. ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು. ನಮ್ಮಂತ ಆ, ಆ, ಆಮೇಲೆ ಇನ್ನೊಂದು ವಿಶೇಷ ಏನಂತಂದ್ರೆ, ಬೇರೆ ಒಂದು ಆಶ್ರಮಕ್ಕೂ ಬೇರೆ ಒಂದು ಆಸ್ಪತ್ರೆಗೆ ಹೋಲಿಸಿದ್ರೆ ಇಲ್ಲಿ ಆ, ಆರ್ಥಿಕವಾಗಿ ಬಹಳ ಚೀಪ್ ಅಂಡ್ ಬೆಸ್ಟ್ ಅಂತ ನನ್ನ ಅನುಭವ. ನಾನು ಕೆಲವೊಂದ್ ಕಡೆ ಹೋಗಿ ಬಂದಿದ್ದೀನಿ. ಒಂದು ಆ ಆ ಒಂದು ಸಿಸ್ಟಮ್ ಈ ಸಿಸ್ಟಮ್ಗೆ ಬಹಳ ನಾವು ವಿಶೇಷವಾಗಿ ನಾನು ಈ ಆಶ್ರಮಕ್ಕೆ ಬಹಳ ಖುಷಿಯಿಂದ ಹೇಳ್ತಾ ಇದ್ದೀನಿ. ಆ, ಬೆಲೆನೂ ಬ- ಬಹಳ ಚೀಪ್ ಅಂಡ್ ಬೆಸ್ಟ್ ಅಂತ ಹೇಳಬಲ್ಲೆ. ಆಮೇಲೆ ಇಲ್ಲಿರ್ತಕ್ಕಂಥ ಡಾಕ್ಟರ್ ನಿಜವಾಗ್ಲೂ ಅವರು ಯಾವ ರೀತಿ ಅಂತಂದ್ರೆ, ಒಬ್ಬ ಮನೆಯಲ್ಲಿ ಅಣ್ತಮ್ಮಗಳು ಅಕ್ಕ ತಂಗಿಯರು ಯಾವ ರೀತಿ ಟ್ರೀಟ್ಮೆಂಟ್ ಮಾಡ್ತಾರೋ ಅದೇ ರೀತಿ ನಾವೇನ್ ನಾವು ಅಕಸ್ಮಾತ್ ನಮಗೆ ಮರ್ ಮರ್ತಿದ್ರು ಸಹ ಫೋನ್ ಮಾಡಿ, ಆ ನಿನ್ ಬಾರಪ್ಪ, ನಿಂದು ಇದೈತಿ ಇವತ್ತು, ನಿಂದು ಆ ಶಿರೋಧಾರ ಐತಿ, ನಿಂದು ಇವತ್ತು ಇದೈತಿ, ಆಮೇಲೆ ನಿಂದು ಆಯಿಲ್ ಮಸಾಜ್ ಐತಿ, ಇವ ಇಷ್ಟು ಗಂಟೆಗೆ ಬರ್ಬೇಕಂತೇಳಿ ಅವರೇ ಒಂದು ವಿಶೇಷವಾಗಿ ಕಾಳಜಿ ವಹಿಸಿ ಕಾಳಜಿ ವಹಿಸಿ ನಮಗೆ ಫೋನ್ ಮಾಡಿ ನಮ್ಮನ್ನ, ಇಲ್ಲಾಂದ್ರೆ ಅವರೇ ಬರ್ತಾರೆ ನಮ್ಮ ರೂಮಿಗೆ ಹತ್ರ. ನಾವೇನಾರ ಫೋನ್ ಏನಾರ ಅಕಸ್ಮಾತ್ ಚಾರ್ಜ್ ಇದ್ದಿಲ್ಲ ಅಂತಂದ್ರೆ ಅವರೇ ನಮ್ಮ ನಮ್ಮ ರೂಮಿಗೆ ಬಂದು ಅಲ್ಲಿ ಬಂದವರು ಅವರೇ ಖುದ್ದು ಕರೀತಾರೆ. ಯಾರು ಕರೀತಾರೆ ಈಗಿನ ಪ್ರಪಂಚದಲ್ಲಿ? ಅವರೇ ಒಂದು ಲೋಕದಲ್ಲಿ ಅವ್ರು ಇರ್ತಾರೆ. ಬಂದ್ರೆ ಬರ್ಲಿ ಬಿಟ್ರೆ ಬಿಡ್ಲಿ ಅನ್ನೋ ಪ್ರಪಂಚದಲ್ಲಿ ಅವರು ನಮ್ಮ ನಮ್ಮವರು ಇವರು ನಮ್ಮ ಆಶ್ರಮಕ್ಕೆ ಬಂದಾರ ಅಂದ್ರೆ ನಮ್ಮ ನಮ್ಮ ಮಕ್ಕಳು, ನಮ್ಮ ಅಕ್ಕ- ನಮ್ಮ ಅಣ್ತಮ್ಮಗಳು ಆ ರೀತಿ ಮನೋಭಾವನೆಯಿಂದ ಈ ಒಂದು ಆಶ್ರಮ ಬಹು ಇನ್ನೂ ಎತ್ತರ ಎತ್ತರಾಗಿ ಬೆಳೀಲಿ, ನಮ್ಮಂತ ಬಡವರು ದೀನ ದಲಿತರಿಗೆ ಒಂದು ಆಶ್ರಯ ಅಂತೇಳಿ ಅನ್ ಅನ್ಕೊಂಡು ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸಿ, ನಮ್ಮ ಗುರುಜಿ ಬಗ್ಗೆ ಹೇಳ್ತಕ್ಕಂಥದ್ದು ಏನಿಲ್ಲ, ಅವರು ನಡೆದಾಡುವ ದೇವರಂತಾನೆ ನಾನು ನಂಬಿದ್ದೀನಿ. ಅವರೊಂದು ವಾಕ್ಯ ಹುಸಿ ಅಂತೂ ಆಗೋದಿಲ್ಲ, ಅವ್ರು ಅಂದದ್ದು ಯಾವ ಹುಸಿ ಆಗೋದಿಲ್ಲ. ಅಂತ ಮಹಾನ್ ವ್ಯಕ್ತಿಗಳು, ಸಾಧಕರು, ಅವರಿಗೆ ಕು- ತುಂಬಾ ತುಂಬಾ ಧನ್ಯವಾದಗಳು. ಅವ್ರ ಹತ್ರ ನಾನು ಕೆಲವೊಂದು ದೀಕ್ಷೆಗಳನ್ನು ತಗೊಂಡಿದ್ದೀನಿ. ಆ ದೀಕ್ಷೆಯಿಂದ ನಮ್ಮ ಒಬ್ಬ ಪರಿಪಕ್ವ ಮನುಷ್ಯ ಒಬ್ಬ ಪರಿಪಕ್ವ ಆಗ್ತಾನೆ. ಯಾವುದೇ ಆ ಆಲೋಚನೆಗಳು, ಆಮೇಲೆ ಯಾವುದೇ ಒಂದು ದುಷ್ಟ ವ್ಯಸನಿಗಳು, ದುಸ್ಸ ಏನೇ ಇರಲಿ, ಮನುಷ್ಯನಲ್ಲಿ ಇರ್ತಕ್ಕಂಥ ಎಲ್ಲ ಉಮ್, ಕೆಟ್ಟ ಭಾವನೆಗಳು, ಕೆಟ್ಟ ದ್ವೇಷ, ಅವು ಎಲ್ಲ ಅಸೂಯೆಗಳು ಎಲ್ಲ ಹೋಗ್ತಾವು. ಎಲ್ಲರೂ ನಮ್ಮವರು ನಮ್ಮವರು ನಮ್ಮ ಪ್ರೀತಿ ಮಾಡ್ಬೇಕು, ಎಲ್ಲರನ್ನು ದ್ವೇಷ ಬೇಡ ಅಂತೇಳಿ ಆ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಒಂದು ಸತ್ಸಂಗ ಮಾಡ್ತಾರೆ. ಇಲ್ಲಿ ವಿಶೇಷ ಏನಂತಂದ್ರೆ ಬೆಳಿಗ್ಗೆ ಆರರಿಂದ ಎಂಟು ಗಂಟೆ ಮಟ ಆ, ಯೋಗ ಯೋಗ ಇರ್ತತೆ. ಯೋಗದಲ್ಲಿ ಒಬ್ಬ ಗುರುಗಳು ಅವರು ಬಹಳ ನೀಟಾಗಿ ಅವರು ಅತ್ಯುನ್ನ ಅದ್ಭುತವಾಗಿ ಯೋಗ ಕಲಿಸ್ತಾರೆ. ಆಮೇಲೆ ಎಂಟು ಗಂಟೆಯಿಂದ ಆ, ಎಂಟು ಗಂಟೆಗೆ ಬಂದ್ರೆ ನಾವು ರೂಮ್ನಲ್ಲಿ ಬಂದ್ರೆ ಫ್ರೆಶ್ ಅಪ್ ಆಗಿ ಆ, ಇದು ಬರುತ್ತೆ, ಕಷಾಯ ಬರುತ್ತೆ. ಕಷಾಯ ಕುಡಿದು ಆಮೇಲೆ ನಮ್ಮಲ್ಲಿ ಪಿರಿಯತಪ್ಪಿ ಇದು ಅಲ್ಲಿ ಹೋಗ್ಬೇಕು. ಅಲ್ಲಿ ನಮ್ದು ಏನೇನ ಎಕ್ಸರ್ಸೈಸ್ ಅವನ್ನೆಲ್ಲ ಮಾಡ್ಕೊಂಡು ಆಮೇಲೆ ಮತ್ತೆ ಟಿಫಿನ್ ಟಿಫಿನ್ ಮಾಡ್ಕೊಂಡು ಆಮೇಲೆ ಮತ್ತೆ ಇನ್ನು ಇನ್ನು ಏನೇನಿರ್ತಾವಲ್ಲ ಅವನ್ನೆಲ್ಲ ಕಾರ್ಯಕ್ರಮವನ್ನ ಆಮೇಲೆ ಮುಗಿಸ್ಕೊಂಡು, ಆಮೇಲೆ ಇದೆಲ್ಲ ಮುಗಿದ್ಮೇಲೆ ರಾತ್ರಿ ಎಂಟು ಗಂಟೆಯಿಂದ ನಮ್ಮ ಪರಮ ಪೂಜ್ಯರು ಗುರುಗಳು ಯಾ- ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ಮಟ ಆ ಸತ್ಸಂಗ ಮಾಡ್ತಾರೆ. ಆ ಸತ್ಸಂಗಕ್ಕೆ ಆ ಸತ್ಸಂಗಕ್ಕೆ ಭಾಗವಹಿಸ್ಬಿಟ್ರೆ ಮನುಷ್ಯ ಎಂತ ಕಠೋರ, ಎಂತ ಆ, ನೀಚ, ಎಂತ ಮನಸ್ಸಿನಲ್ಲಿ ಇರ್ತಕ್ಕಂಥ ದುಷ್ಟ ಶಕ್ ದುಷ್ಟ ಗುಣಗಳು ಎಲ್ಲ ಎಲ್ ಸ್ವಚ್ಛ ಆಗ್ಬಿಡ್ತಾವಂತ ಹೇಳ್ತಾ ನನ್ಗೆ ನನ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಆಶ್ರಮಕ್ಕೆ ದ- ತುಂಬಾ ತುಂಬಾ ಧನ್ಯವಾದಗಳು.
ಓಕೆ, ಧನ್ಯವಾದ ಶಂಕರ್ ಅವರೇ. ನಿಮ್ಮ ಬಹಳ ಇಷ್ಟು ಡಿಟೇಲ್ ಯಾರು ಹೇಳಿರಲಿಲ್ಲ ಆಕ್ಚುಲಿ. ಹಾ, ಇಂಥ ಇಷ್ಟು ಡಿಟೇಲ್ ಅನುಭವ ಸುಮ್ಮನೆ ಹಂಗಾಯ್ತು ಹಿಂಗಂತಿದ್ರು, ಬಟ್ ನೀವು ಬಹಳ ವಿಸ್ತಾರವಾಗಿ ನಿಮ್ಮ ಮನಸ್ಸಿಗೆ ಅನಿಸಿದ್ದನ್ನು ಹೇಳಿದ್ರಿ ನೀವು.
ಹೌದು ಸರ್, ಹೌದು ಹೌದು
ಮನಸ್ಸಿಗೆ ನಿಮಗೆ ಏನು ಸ್ವತಃ ನಿಮ್ಗೆ ಅನುಭವ ಆಗೈತಲ್ಲ ಅದನ್ನ ನೀವು ವ್ಯಕ್ತಪಡಿಸಿದಿರಿ.
ಹೌದು ಸರ್.
ನಿಮಗೂ ಕೂಡ ಆಶ್ರಮದ ಪರವಾಗಿ ಮತ್ತು ಗುರುಗಳ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನಾನು ನಿಮಗೆ ಒಂದು ಮುಂದಿನ ಒಂದು ಏನು ದಿನಮಾನಗಳು ನಿಮಗೆ ಸುಖ, ಆರೋಗ್ಯ, ಐಶ್ವರ್ಯ ದೇವರು ದಯಪಾಲಿಸಲಿ, ನಿಮ್ಮ ಜೀವನ ಸುಖಮಯವಾಗಿರ್ಲಿ ಅಂತ ಆಶಿಸ್ತೀನಿ. ಧನ್ಯವಾದ. ಹ್ಮ್.